ನಾಡಗೌಡ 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 ಕೆಂಪೇಗೌಡ, ನಾಡು ಕಟ್ಟಿ ಹೋದ ಗೌಡ ಕೆಂಪೇಗೌಡ. ನಾಡಗೌಡ ನಾಡಗೌಡ ಕೆಂಪೇಗೌಡ, ನಾಡು ಕಟ್ಟಿ ಹೋದ ಗೌಡ ಕೆಂಪೇಗೌಡ. ಇಂದ್ರನ ಅಮರಾವತಿ ಧರೆಗೆ ತಂದು ಇಳಿಸಿದ, ಹಂಪೆಗೆ ಸರಿಗಟ್ಟುವ ಸಂಪನ್ನ ನಗರ ಬೆಳೆಸಿದ. ಹತ್ತೂರಿನ ಹರಕೆಯೆಲ್ಲ ಒಂದೂರಿಗೆ ಎರಕ ಹೊಯ್ದ, ಬೆಂಗಾಡು ಕಡಿದು ಬೆಂಗಳೂರ ಭವ್ಯತೆ ಮೆರೆದ.
ನಮ್ಮ ಬೆಂಗಳೂರನ್ನ ಕಟ್ಟಿದಂತಹ ಮಹಾನ್ ನಾಯಕರಾದಂಥ ಇಂದು ವಿಶೇಷವಾಗಿ ಕೆಂಪೇಗೌಡರ ಜಯಂತಿಯನ್ನು ನಮ್ಮ ಸ್ನೇಹಿತರಾದ ಮಂಜುನಾಥ್ ಮತ್ತು ಪುಟ್ಟು ಮತ್ತು ಮಧು ಅವರೆಲ್ಲ ಸೇರಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಹಾಗೆ ಅದರ ಜೊತೆಗೆ ವಾಸನ್ ಕಣ್ಣಿನ ಆಸ್ಪತ್ರೆಯಿಂದ ಉಚಿತ ಕಣ್ಣಿನ ತಪಾಸಣೆ ಶಿಬಿರವನ್ನು ಏರ್ಪಡಿಸಿದ್ದಾರೆ. ಮತ್ತು ಸ್ಪರ್ಶ ಹಾಸ್ಪಿಟಲ್ನಿಂದ ಎಲ್ಲ ಎಲ್ಲ ಆರೋಗ್ಯದ ತಪಾಸಣಾ ಶಿಬಿರಗಳನ್ನು ಸಹ ಅರೇಂಜ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಈ ಕಾರ್ಯಕ್ರಮ ನಡೀಲಿ, ಮುಂದಿನ ದಿನಗಳಲ್ಲಿ ಹೆಚ್ಚಿನ ಯಶಸ್ಸು ಕೊಡಲಿ, ನಮ್ಮ ಸ್ನೇಹಿತರಿಗೆಲ್ಲ ಶುಭವಾಗಲಿ ಅಂತ ಹಾರೈಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ. Thank you.
ಇನ್ನು ಐನೂರ ಹದಿನೈದನೆಯ ಜಯಂತಿ ಉತ್ಸವದ ಸುಸಂದರ್ಭದಲ್ಲಿ ಶ್ರೀನಗರದಲ್ಲಿ ನಮ್ಮ ಎಲ್ಲ ಸ್ನೇಹಿತರುಗಳು ಸೇರಿ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸುವುದರ ಮೂಲಕವಾಗಿ ಅರ್ಥಗರ್ಭಿತವಾದಂಥ ರೀತಿಯಲ್ಲಿ ಕೆಂಪೇಗೌಡ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇದು ಕೆಂಪೇಗೌಡರ ಬಗ್ಗೆ ಇರತಕ್ಕಂತಹ ಒಂದು ಗೌರವ, ಅಭಿಮಾನವನ್ನು ವ್ಯಕ್ತಪಡಿಸ್ತಾ ಇದೆ. ನಿಜವಾಗ್ಲೂ ಬಹಳ ಸಂತೋಷದ ಸಂದರ್ಭ ಸಂತ ಸಂಗತಿ. ಹಾಗಾಗಿ ಈ ಒಂದು ಅವಕಾಶವನ್ನು ಎಲ್ಲರೂ ಸದ್ಬಳಕೆ ಮಾಡ್ಕೋಬೇಕು. ಬೆಂಗಳೂರನ್ನು ಇಷ್ಟೊಂದು ಕಟ್ಟಿ ಬೆಳೆಸಿದಂತಹ ಕೆಂಪೇಗೌಡರು ಯಾವತ್ತೂ ಕೂಡ ಪ್ರಾತಸ್ಮರಣೀಯರು. ಅವರ ಸ್ಮರಣಾರ್ಥವಾಗಿ ಅನೇಕ ಇಂತಹ ಕಾರ್ಯಕ್ರಮಗಳು ನಡೆದಾಗ ನಿಜವಾಗಲೂ ಅದಕ್ಕೊಂದು ಅರ್ಥ ಬರುತ್ತೆ ಅಂಥೇಳಿ ನಾನು ಭಾವಿಸ್ತಾ, ಇವತ್ತು ಹಿಂದಿನ ಮಹಾನಗರ ಪಾಲಿಕೆ ಸದಸ್ಯರು ಆದಂತಹ ತಿಮ್ಮೇಗೌಡರು ಜೊತೆಯಲ್ಲಿದ್ದಾರೆ, ಅವ್ರಿಗೂ ಶುಭವನ್ನು ಕೋರ್ತೀನಿ. ನಮಸ್ಕಾರ.
ಈ ಒಂದು ಐನೂರ ಹದಿನೈದನೇ ಕೆಂಪೇಗೌಡ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಮಂಜುನಾಥ್ ಮತ್ತು ಸ್ನೇಹಿತರು ಅವರೆಲ್ಲ ಸೇರಿ ಒಂದು ಆರೋಗ್ಯ ತಪಾಸಣಾ ಶಿಬಿರವನ್ನು ಏನು ಏರ್ಪಡಿಸಿದ್ದಾರೆ. ಇವತ್ತು ಕಣ್ಣಿನ ತಪಾಸಣೆ ಇರ್ಬೋದು, ದಂತ ಚಿಕಿತ್ಸೆ ಇರ್ಬೋದು, ಎಲ್ಲ ರೀತಿಯ ಇ ಸಿ ಜಿ ಮತ್ತು ಸಾಮಾನ್ಯ ಚೆಕಪ್, ಬಿ ಪಿ, ಶುಗರ್ ಎಲ್ಲ ಥರದ ಒಂದು ಚಿಕಿತ್ಸೆಗಳನ್ನ ಕೊಡೋದು ಮುಂದಿನ ದಿನಗಳಲ್ಲಿ ಕಾರ್ಯಕ್ರಮ ಮಾಡೋದಕ್ಕೆ ಇವತ್ತು ಏನು ತಪಾಸಣಾ ಶಿಬಿರವನ್ನು ಏರ್ಪಡಿಸಿದ್ದಾರೆ. ಇಂಥ ಕಾರ್ಯಕ್ರಮಗಳು ನಮ್ಮ ಬಡಾವಣೆಯಲ್ಲಿ ಹೆಚ್ಚು ಹೆಚ್ಚು ನಡೀತಾ ಇರಲಿ. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಮಂಜುನಾಥ್ ಮತ್ತು ಪುಟ್ಟ ಅವರ ಎಲ್ಲ ತಂಡ ಇನ್ನೂ ಹೆಚ್ಚಿನ ಈ ಒಂದು ಕಾರ್ಯಕ್ರಮಗಳನ್ನ ನೆರವೇರಿಸೋದಕ್ಕೆ ನಾವು ಯಾವಾಗಲೂ ಅವ್ರ ಜೊತೆ ಸಹಕಾರಿಯಾಗಿರ್ತೀವಿ. ಈ ಒಂದು ನಮ್ಮ ಸುಂದರ ಬಡಾವಣೆ ಸುಂದರವಾಗಿಯೇ ಇರಲಿ, ಮತ್ತು ನಾವೆಲ್ಲ ಸ್ವಚ್ಛತೆಗೂ ಗಮನ ಕೊಡೋಣ ಅಂತೇಳಿ ಈ ಒಂದು ಐನೂರ ಹದಿನೈದನೇ ಕೆಂಪೇಗೌಡರು ಕಟ್ಟಿದ ಬೆಂಗಳೂರು ಇವತ್ತು ಏನು ಬೃಹದಾಕಾರವಾಗಿ ಬೆಳೆದಿದೆ, ಆ ಒಂದು ಬೆಂಗಳೂರನ್ನ ಇವತ್ತಿನ ಸರ್ಕಾರ ಏನು ಐದು ಭಾಗಗಳನ್ನಾಗಿ ಮಾಡ್ತೀವಿ, ಮೂರು ಭಾಗ ಮಾಡ್ತೀವಿ ಅಂತ ಏನು ಹೊರಟಿದ್ದಾರೆ, ಅದನ್ನೆಲ್ಲ ನಾವೆಲ್ಲ ಖಂಡಿಸ್ತೀವಿ. ಕೆಂಪೇಗೌಡರು ಕಟ್ಟಿರುವಂಥ ಬೆಂಗಳೂರು ಬೃಹತ್ ಬೆಂಗಳೂರಾಗೇ ಇರಬೇಕೇ ಹೊರತು ಅದನ್ನು ವಿಂಗಡಣೆ ಮಾಡುವಂಥ ಕೆಲಸನ ಯಾವುದೇ ಒಂದು ಸರ್ಕಾರ ಆಗಲಿ ಯಾರೇ ಒಬ್ಬರು ಮಾಡಬಾರ್ದು ಅಂತೇಳಿ ಆ ಒಂದಕ್ಕೆ ನಮ್ಮ ಎಲ್ಲ ಯುವಕ ಸಂಘ ಸಂಸ್ಥೆಗಳ ವಿರೋಧ ಇದ್ದೇ ಇರುತ್ತೆ ಅಂತ ಹೇಳಿ ಈ ಮಾತನ್ನ ಮುಗಿಸ್ತೀನಿ. ಮತ್ತೊಮ್ಮೆ ನಮ್ಮ ಮಂಜುನಾಥ್ ಸ್ನೇಹಿತರುಗಳಿಗೆಲ್ಲ ವಂದನೆಗಳು.
ನಾಡಪ್ರಭು ಕೆಂಪೇಗೌಡರು ಸಾವಿರದ ಐನೂರ ಮೂವತ್ತೇಳರಲ್ಲಿ ಬೆಂದಕಾಳೂರೆಂಬ ಬೆಂದಕಾಳೂರೆಂಬ ನಗರವನ್ನು ಕಟ್ಟುವ ಮೂಲಕ ಇಡೀ ಜನತೆಗೆ ಒಂದು ವಾಸ ಮಾಡೋದಕ್ಕೆ ಅನುಕೂಲವಾಗೋಕ್ಕೆ ಕೆರೆ ಕಟ್ಟೆಗಳನ್ನೆಲ್ಲ ನಿರ್ಮಿಸಿ ಇವತ್ತು ಅದು ಬೃಹತ್ ಬೆಂಗಳೂರು ಮಹಾನಗರ ಎಂದು ಹೆಸರಾಂತವಾಗಿದೆ. ಅದು ಬಹಳ ಖುಷಿಯಾಗುವಂಥ ವಿಚಾರ. ಅವರ ಈ ಕೆಲಸದಲ್ಲಿ ನಾವು ಅದೇ ಹಾದಿಯಲ್ಲಿ ನಡೆಯುತ್ತಾ ಜನಕ್ಕೆ ಒಳ್ಳೆಯದಾಗಲಿ ಅಂತ ಉಚಿತ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ದೀವಿ. ಇದು ಐನೂರ ಹದಿನೈದನೇ Kempegowda Jayanti ಆಗಿರೋದ್ರಿಂದ ಉಚಿತ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿ ಸಾರ್ವಜನಿಕರಿಗೆ ಒಳ್ಳೆಯ ಕೆಲಸ ಆಗಲಿ, ಒಳ್ಳೆಯದಾಗಲಿ ಅನ್ನೋ. ಸರ್, ಈಗ ಆಲ್ರೆಡಿ ಬೆಳಗ್ಗೆ ಏಳು ಗಂಟೆ, ಸುಮಾರು ಏಳು ಗಂಟೆಗೆ ಸ್ಟಾರ್ಟ್ ಮಾಡಿದ್ದೀವಿ. ಇನ್ನೂರಿಂದ ಇನ್ನೂರೈವತ್ತು ಜನ ಆಲ್ರೆಡಿ ಚೆಕಪ್ ಮಾಡಿಸ್ಕೊಂಡಿದ್ದಾರೆ. ಇನ್ನೂ ಹನ್ನೆರಡು ಗಂಟೆವರೆಗೂ ಇರ್ತೀವಿ. ನನ್ಗೆ ಗೊತ್ತಿರೋ ಒಂದು ಐನೂರು ಜನ, ಸುಮಾರು ಒಂದು ಐನೂರು ಜನ ಆಗ್ಬೋದು. ಚೆಕಪ್ಪಲ್ಲಿ ಹೈಟು ವೆಯ್ಟು, ಸಾಮಾನ್ಯ ಜನರಲ್ ಚೆಕಪ್ ಥರ height weight, B P sugar ಮಾಡ್ತಾರೆ. ಡಾಕ್ಟ್ರು ಸಲಹೆ ಏನಾದ್ರು ಕೊಟ್ಟರೆ ಇ ಸಿ ಜಿ ಕೂಡ ಮಾಡ್ತಾರೆ. ಕಣ್ಣಿನ ತಪಾಸಣೆ ನಡೀತಾ ಇದೆ, ಡೆಂಟಲ್ ತಪಾಸಣೆ ಇದೆ, ಇನ್ನು ಥೈರಾಯ್ಡ್ ಚೆಕಪ್ ಕೂಡ ಮಾಡ್ತಾರೆ. ಸರ್, ನಮ್ಮ ಕಾರ್ಯಕ್ರಮಕ್ಕೆ ಇವತ್ತು ಬಸವನ ಬಸವನಗುಡಿ ಕ್ಷೇತ್ರದ ಶಾಸಕರಾದಂಥ ravi subramanya ಅವರು ಬಂದಿದ್ದರು. ಹಾಗೆ ಶ್ರೀನಗರ ಮಾಜಿ ಬಿ ಬಿ ಎಂ ಪಿ ಸದಸ್ಯರಾದಂಥ ಟಿ ತಿಮ್ಮೇಗೌಡರಣ್ಣವರು ಕೂಡ ಬಂದಿದ್ದರು. ಭಾಳ ಸಂತೋಷ ಆಗುತ್ತೆ ಈ ಥರ ನಮ್ಮಂಥ ಯುವಕರಿಗೆ ಪ್ರೋತ್ಸಾಹ ಮಾ ಕೊಡುವಂಥ ವಿಚಾರ ಇದೆಯಲ್ಲ, ಅದು ತುಂಬ ಮೆಚ್ಚುಗೆ ಕೊಡುವಂಥ ವಿಚಾರ. ಎಮ್ ಎಲ್ ಎ ಅವರು ಮತ್ತು ಮಾಜಿ ಕೌನ್ಸಿಲರ್ ಬಂದಿರೋದು ನಮಗೆ ಭಾಳ ಖುಷಿ ಇದೆ ಸರ್.
ನಾಡಗೌಡ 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 ಕೆಂಪೇಗೌಡ, ನಾಡು ಕಟ್ಟಿ ಹೋದ ಗೌಡ ಕೆಂಪೇಗೌಡ. ನಾಡಗೌಡ ನಾಡಗೌಡ ಕೆಂಪೇಗೌಡ, ನಾಡು ಕಟ್ಟಿ ಹೋದ ಗೌಡ ಕೆಂಪೇಗೌಡ. ಇಂದ್ರನ ಅಮರಾವತಿ ಧರೆಗೆ ತಂದು ಇಳಿಸಿದ, ಹಂಪೆಗೆ ಸರಿಗಟ್ಟುವ ಸಂಪನ್ನ ನಗರ ಬೆಳೆಸಿದ. ಹತ್ತೂರಿನ ಹರಕೆಯೆಲ್ಲ ಒಂದೂರಿಗೆ ಎರಕ ಹೊಯ್ದ, ಬೆಂಗಾಡು ಕಡಿದು ಬೆಂಗಳೂರ ಭವ್ಯತೆ ಮೆರೆದ. ವಿಶ್ವದ ವಿಶ್ವಾಸ ನೆಲವ ಅನ್ವೇಷಣೆ ಮಾಡಿದ. ಹೇ ಹೇ ನಾಡಗೌಡ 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 ಕೆಂಪೇಗೌಡ, ನಾಡು ಕಟ್ಟಿ ಹೋದ ಗೌಡ ಕೆಂಪೇಗೌಡ. ನಾಡಗೌಡ ನಾಡಗೌಡ ಕೆಂಪೇಗೌಡ, ನಾಡು ಕಟ್ಟಿ ಹೋದ ಗೌಡ ಕೆಂಪೇಗೌಡ. ಕೋಟಿ ಕೋಟಿ ಕೋಟೆಗಳು ಕೆಡ.